ನಮಸ್ಕಾರ. ಈ ಡಿಸೆಂಬರ್ ಒಳಗಡೆ ನಾನು ಹೇಳುವಂತ ಕೆಲಸ ನೀವು ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ಅರ್ಜಿನ ಸಲ್ಲಿಸೋದಕ್ಕೆ ನಿಮ್ಗೆ ಯಾರಿಗೂ ಸಹ ಅವಕಾಶ ಇರೋದಿಲ್ಲ. ಸರ್ಕಾರದಿಂದ ಒಂದಷ್ಟು ಸ್ಪಷ್ಟವಾಗಿರುವಂತ ಮಾಹಿತಿಗಳು ಬಂದಿದೆ, ಸ್ಪೆಷಲಿ ರೇಷನ್ ಕಾರ್ಡಿನ ಬಗ್ಗೆ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ. ಯಾಕಂದ್ರೆ ರೇಷನ್ ಕಾರ್ಡಿನ ಬಗ್ಗೆ ಸತತವಾಗಿ ಒಂದು 4-5 ದಿನಗಳಿಂದ ಕಂಟಿನ್ಯೂಸ್ ಆಗಿ ನ್ಯೂಸ್ಗಳು ಬರ್ತಾನೆ ಇದಾವೆ. ಪ್ರತಿಯೊಂದೂ ನಿಮ್ಗೆ ನಾನು ಇಂಚಿಂಚಾಗಿ ಯಾವುದೇ ರೀತಿಯಾಗಿರುವಂತ ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳಿದ್ರು ನಿಮ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ರೇಷನ್ ಕಾರ್ಡಿನ ಬಗ್ಗೆ ಸಿಕ್ಕಾಪಟ್ಟೆ ನನಗೆ ಕ್ವಶನ್ಸ್ಗಳನ್ನ ಕೇಳ್ತಾನೆ ಇರ್ತೀರಾ. ಹಾಗಾಗಿ ಇವಾಗ ಬಂದಿರುವಂತ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ನಾವು ಮಾತಾಡ್ತಾ ಹೋಗ್ಬಿಡೋಣ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇವಾಗ ಮೇಜರ್ ಆಗಿ ನಮ್ಗೆ ಬಂದಿರುವಂತ ವಿಚಾರಗಳು ಯಾವುದು ಅಂತ ಹೇಳಿದ್ರೆ, ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದಾರೆ. ಸೊ ನೋಡಿ, ಇವಾಗ ಡಿಸೆಂಬರ್ 6ನೇ ತಾರೀಕಿಂದ ಸತತವಾಗಿ ಕಂಟಿನ್ಯೂಸ್ ಆಗಿ ಡಿಸೆಂಬರ್ 31ನೇ ತಾರೀಕಿನವರೆಗೂ ಸಹ ನಿಮಗೆ ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿನ ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದವರು ಅವಕಾಶನ ಕೊಟ್ಟಿದ್ದಾರೆ. ಈ ತಿದ್ದುಪಡಿಯಲ್ಲಿ ಹೊಸದಾಗಿ 2 ವಿಚಾರಗಳನ್ನ ಕೂಡ ಇನ್ಕ್ಲೂಡ್ ಮಾಡ್ಕೋಬಹುದು ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ರು. ಏನೇನು ಅಂತ ಹೇಳಿದ್ರೆ, ನೇಮ್ನ ಡಿಲೀಟು ಆಡ್ ಮಾಡ್ಕೊಳ್ಳೋದಕ್ಕೆ ಇರ್ಲಿಲ್ಲ, ಬಟ್ ಮತ್ತೆ ಕಲ್ಪಿಸ್ಕೊಟ್ರು. ಅದಾದ ನಂತರ ಯಾರೆಲ್ಲ eKYCಗಳನ್ನ ಮಾಡಿಲ್ಲ ಅಂತವ್ರಿಗೂ ಸಹ ಅವಕಾಶನ ಕೊಟ್ಟಿದ್ದಾರೆ. ಲಾಸ್ಟ್ ಒಂದು 4 ಮಂತ್ಸ್ ಇಂದ ನಿಮ್ಗೆ ಏನು ಒಂದು eKYC ಮಾಡಿಲ್ಲ ಅಂತ ಹೇಳಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ರು. ಅದಾದ ನಂತರನೂ ಸಹ ತುಂಬಾ ಜನ ಕೇಳಿದ್ರು, eKYC ಮಾಡಿಸ್ಕೋಬೇಕು, ಎಲ್ಲಿಗೆ ಹೋಗಿ ಮಾಡಿಸ್ಕೋಬೇಕು ಅಂತ ಹೇಳಿ ಸಹ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅವ್ರಿಗೆಲ್ಲರಿಗೂ ಸರ್ಕಾರದವರು ಇವಾಗ ಉತ್ತರ ಕೊಟ್ಟಿರುವಂತದ್ದೇನು ಅಂದ್ರೆ, ಈ 31ನೇ ತಾರೀಕಿನ ಒಳಗೆ ನಿಮಗೆ eKYCನಾದ್ರೂ ಮಾಡಿಸ್ಕೊಳ್ಳಿ, ತಿದ್ದುಪಡಿನಾದ್ರೂ ಮಾಡಿಸ್ಕೊಳ್ಳಿ ಅಂತ ಹೇಳಿ ಸರ್ಕಾರದವರು ಸಮಯ ದಿನಾಂಕನ ನಿಗದಿಪಡಿಸಿದ್ದಾರೆ. ಸತತವಾಗಿ ಈಗ ಆಲ್ಮೋಸ್ಟ್ ಈ ತಿಂಗಳು ಪೂರ್ತಿನೇ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಸೊ 200ಕ್ಕೂ ಹೆಚ್ಚು ಏನು ಸೇವಾ ಸಿಂಧುಗಳು ಕೇಂದ್ರಗಳೇನೇನಿದೆ ಸರ್ಕಾರದ್ದು, ಬೆಂಗಳೂರು 1, ಗ್ರಾಮೀಣ 1, ಕರ್ನಾಟಕ 1, ಎಲ್ಲ ಕಡೆನೂ 200ಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ಅವಕಾಶನ ಕಲ್ಪಿಸ್ಕೊಟ್ಟಿದೀವಿ ಅಂತ ಸರ್ಕಾರದವರು ಹೇಳಿದ್ದಾರೆ. ನೀವು ಇವಾಗ ಕಮೆಂಟ್ ತಿಳಿಸ್ಬೋದು ನನಗೆ, ಇಲ್ಲ ಕೊಟ್ಟಿಲ್ಲ, ನಮ್ಮೂರಿಗೆ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು. ಕೆಲವೊಂದಷ್ಟು ಕಡೆ ಸರ್ವ ಸಮಸ್ಯೆಗಳು ಖಂಡಿತ ಆಗಿದೆ, ಬಟ್ ಮೆಜಾರಿಟಿ ಎಲ್ಲರಿಗೂ ತಿದ್ದುಪಡಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ನೀವು ಸಹ ಮಾಡಿಸ್ಕೊಂಡಿದ್ದೀರಾ, ಕಮೆಂಟಲ್ಲಿ ಕೂಡ ತಿಳಿಸ್ತಾ ಇದ್ದೀರಾ ನನಗೆ ನಿಮ್ ವಿಡಿಯೋ ನೋಡಿ ಹೋಗಿ ಮಾಡಿಸ್ಕೊಂಡೆ ಅಂತ ಹೇಳ್ಬಿಟ್ಟು. ಹೌದು, ಕೊಟ್ಟಿದ್ದಾರೆ, 100% ಕೊಟ್ಟಿದ್ದಾರೆ ತಿದ್ದುಪಡಿಗೆ ಅವಕಾಶನ. ಹೋಗಿ ಮಾಡಿಸ್ಕೊಳ್ಳಿ. eKYCಗಳನ್ನ ಕೂಡ ಮಾಡಿಸ್ಕೋಬೇಕು. eKYCಗೆ ನಿಮ್ಮ ಒಂದು Aadhaar card, PAN card ಬೇಡ, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತೆ ಮನೆಯಲ್ಲಿರುವಂತ ಎಲ್ಲ ಸದಸ್ಯರು ಯಾರ್ಯಾರ್ದು ರೇಷನ್ ಕಾರ್ಡ್ ಅಲ್ಲಿ ಲಿಸ್ಟ್ ಇದೆ ಇಂಥವ್ರು ಎಲ್ಲರೂ ಹೋಗಿ ದಯವಿಟ್ಟು ಮಾಡಿಸ್ಕೊಳ್ಳಿ eKYCನ. ಇಲ್ಲ ಅಂತ ಹೇಳಿದ್ರೆ ಮುಂದೆ ಬರ್ತಾ ಇರುವಂತ ಒಂದಷ್ಟು ವಿಚಾರಗಳಲ್ಲಿ ನಿಮಗೆ ಕ್ಯಾನ್ಸಲೇಷನ್ ಆಗುತ್ತೆ. ಹಾಗೇನೆ ರೇಷನ್ ಕಾರ್ಡ್ಗೂ ಸಹ ನಿಮಗೆ ಮುಂದೆ ಅವಕಾಶನ ಕಲ್ಪಿಸ್ಕೊಡ್ತಾ ಇದ್ದಾರೆ ಅಪ್ಲಿಕೇಶನ್ ಹಾಕೋದಿಕ್ಕೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸಂಪೂರ್ಣವಾಗಿರುವಂತ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲಿ ಇರುತ್ತೆ ನಿಮಗೆ.
ಆದಷ್ಟು ಬೇಗ ಅಪ್ಲಿಕೇಶನ್ಸ್ ನ ಬಿಡ್ತಾ ಇದ್ದಾರೆ ಹೊಸ rationcard ಅಪ್ಲೈ ಮಾಡೋದಕ್ಕೆ. ಸೊ ಇದ್ರ ಬಗ್ಗೆ ನಿಮ್ಗೆ ಇವಾಗ ಮೇಜರ್ ಆಗಿ ನಮ್ಗೆ ಫೋಕಸ್ ಆಗ್ಬೇಕಾಗಿರುವಂತದ್ದು 31ನೇ ತಾರೀಕಿನ ಒಳಗೆ ತಿದ್ದುಪಡಿಗೆ ಕೊನೆಯ ದಿನಾಂಕ, ಜೊತೆಗೆ eKYC ಮಾಡಿಸ್ಕೊಳ್ಳೋದಕ್ಕೆ ಕೊನೆಯ ದಿನಾಂಕ. ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳಿರುವಂತದ್ದು ಎರಡು ವಿಚಾರಗಳು. ಇದೆರಡನ್ನೂ ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನೂ ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೊಂಡಿಲ್ಲ ಅಥವಾ eKYC ಮಾಡಿಸ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಕಡೆಯ ದಿನಾಂಕ ಅತಿ ಶೀಘ್ರದಲ್ಲೇ ಕೊನೆ ಆಗ್ತಾ ಇದೆ. ಇನ್ನ ಕೇವಲ 4 ದಿನ ಬಾಕಿ ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋ ದಯವಿಟ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ದಯವಿಟ್ಟು ಹೋಗಿ ನೋಡಿ, ಮಿಸ್ ಮಾಡ್ದಿರೋ ಹಾಗೆ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋ ಒಂದಿಗೆ.